ಹಾವೇರಿ ಟಿಕೆಟ್ ಏನೋ.
ಹಾವೇರಿ ಟಿಕೆಟ್ ಬೇಕು ಅಂತ ಕೇಳ್ತಾ ಇದ್ದಾನೆ, ಕ್ಷೇತ್ರದಲ್ಲಿ ಓಡಾಡ್ಯಾನೆ, ಹೆಚ್ಚಿನ ಬೆಂಬಲ ಸಿಗಿದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಟಿಕೆಟನ್ನು ಕಾಂತೇಶನ್ ಕೊಟ್ಟರೆ ಎಲ್ಲರೂ ಸೇರಿ ಗೆಲ್ಲಿಸ್ತೀವಿ ಅಂತ ಅಲ್ಲೆಲ್ಲ ಪ್ರಮುಖರು ಕೂಡ ಹೇಳಿದ್ದಾರೆ. ಯಾರು ಸಿಗ್ತಾರೋ ಅವ್ರನ್ನ BJP ಗೆಲ್ಲಿಸ್ತೀವಿ.
ಯಾರಿಗೆ ಸಿಕ್ಕರು ಗೆಲ್ಸಿ.
ಹೌದು, BJP ಗೆ ಟಿಕೆಟ್ ಯಾರು ತೊಗೊಂಬರ್ತಾರೋ ಅವ್ನು BJP ಗೆಲ್ತಾನೆ.
ಉದಾಸಿ ಅವ್ರ ಮಗ ಅವ್ನು ನಿಲ್ಲಲ್ಲ ಅಂತ ಹೇಳ್ತಿದ್ದಾರೆ ಓಪನ್ ಆಗಿ. ಬಟ್ ಸಿ ಎಂ, ಮಾಜಿ ಸಿ ಎಂ ಇವರು ಬಸವರಾಜ್ ಬಸವರಾಜ ಬೊಮ್ಮಾಯಿ ಮತ್ತೆ ಮನವೊಲಿಸ್ತೀವಿ ಅಂತ.
ಬೊಮ್ಮಾಯಿ ಅವರು ಅವ್ರ ಅವ್ರ
ಗೊತ್ತಿಲ್ಲ ರೀ, ಅದಕ್ಕೆ ನಾನು ಹೇಳ್ತೀನಲ್ಲ, ಯಾರ ಮನಸ್ಸು ಯಾರು ಬೇಕಾದ್ರೂ ಒಲಿಸ್ಬೋದು, ತಪ್ಪೇನಿಲ್ಲ. ಅಂತಿಮ ತೀರ್ಮಾನ ಕೇಂದ್ರದಿಂದ BJP ಅಭ್ಯರ್ಥಿ ಹಾವೇರಿ ಇಂಥವ್ರು ಅಂತ ಘೋಷಣೆ ಮಾಡ್ತಿದ್ದಂಗೆ ಇಡೀ ಸಂಘಟನೆ ಪ್ರಯತ್ನ ಮಾಡ್ತೀವಿ, ಗೆದ್ದಂಥ ಡಿಕ್ಲೇರ್ ಆದಂಥ ಅಭ್ಯರ್ಥಿನ ಗೆಲ್ಲಿಸ್ತೀವಿ.